ಸರ್ ನಮಸ್ತೆ. ಸರ್ ನಮಸ್ತೆ. ಇದು main road, Channapatna Igalur main road ಇದು. ಈ ಮೇನ್ ರೋಡ್ಗೆ ಹೊಂದಾಣಿಕೆ ಆದಂಗೆ, ಅಡ್ಜಸ್ಟ್ ಆದಂಗೆ 28 ಗುಂಟೆ ಜಾಗ. ಜಾಗ ಸೂಪರ್ ಜಾಗ, ಕೆಂಪು ಭೂಮಿ. ಇವಾಗ ತೆಂಗು ಸಸಿ ನೆಟ್ಟಿದ್ದಾರೆ. ಬಾಕ್ಸ್ ಟೈಪ್ ಇದ್ದಂಗಿದೆ ಜಾಗ ನೋಡಿ. ಕೆಂಪು ಭೂಮಿ, ನಾಲ್ಕು ಮೂಲೆ ಬಾಕ್ಸ್ ಟೈಪ್ ಇದ್ದಂಗಿದೆ ಜಾಗ. ಸೂಪರ್ ಆಗೈತೆ. ಮೇನ್ ರೋಡ್ಗೆ ಇರುವಂಥ ಜಾಗ ಇದು. ಅಕ್ಕಪಕ್ಕ ಎಲ್ಲ ಮನೆಗಳಿವೆ, ಎಲ್ಲ ವಾಸವಾಗಿದ್ದಾರೆ. ಜಾಗ ಮಾತ್ರ ಫೈನ್ ಜಾಗ. 28 ಗುಂಟೆ ಜಾಗ. ಇವಾಗ ಸಸ್ಗಳು ನೆಟ್ಟಿದ್ದಾರೆ ನೋಡಿ. ಕೆಂಪು ಭೂಮಿ, ಒಂದೇ ಪ್ಲಾಟ್ ಆಗೈತೆ ಜಾಗ, ಫೈನ್ ಜಾಗ. ಹಿಂದೆ ಆ ತೆಂಗಿನ ಮರ ಕಂಟ, ದೊಡ್ಡ ತೆಂಗಿನ ಮರ ಕಾಣಿಸ್ತೈತಲ್ಲ, ಅಲ್ಲಿ ಗಂಟೆ ಜಾಗ. ಚನ್ನಪಟ್ಟಣದಿಂದ ಜಾಗಕ್ಕೆ ನಿಮಗೆ 15 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 75 ಕಿಲೋಮೀಟ್ರು. ಜಾಗ ಮಾತ್ರ ಫೈನ್ ಜಾಗ, ಸೂಪರ್ ಜಾಗ ಇದು. ಮೇನ್ ರೋಡ್ಗಿರುವಂಥ ಜಾಗ.